ಅಷ್ಟು ಒಳ್ಳೆಯ ಜಾಗ ಬಿಟ್ಟು ಈ ಕಾಂತಾರಕ್ಕೆಲ್ಲ ಬರ್ಲಿಕ್ಕಿಲ್ಲ.
ಕಾಂತಾರ ನೋಡ್ಲಿಕ್ಕೆ ಇನ್ನೊಮ್ಮೆ ಬರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ.
ಪಾರ್ವತಮ್ಮ.
ಪಾರ್ವತಮ್ಮನ ಒಮ್ಮೆ ನೋಡಿ ಬರ್ತೇನೆ.
ಅವಳೆ. ನೋಡಿ ಬಾ.
ಏ ತಮ್ಮ, ನೀನು ಹೇಳಿದ ಹಾಗೆ ಇದು ಪಾರ್ವತಮ್ಮ ಅಲ್ಲ ಆಯ್ತಾ?
ಏನು? ಅದು ಹೇಗೆ?
ಹಣೆಯಲ್ಲಿ ದೊಡ್ಡ ಬೊಟ್ಟಿಲ್ಲ ಅಂತ.
ಲೋಕದ ಸೌಂದರ್ಯವತಿಯರನ್ನು ಒಟ್ಟಾಗಿ ಸೇರಿಸಿದ್ರೆ ಅದರಲ್ಲಿ ಎದ್ದು ಕಾಣುವವಳೇ ಆರತಿಯೇ.
ಯಾರು?
ಆರತಿಯೇ.
ಏನು ಆಶ್ಚರ್ಯ ಇದು!
ಏನದು ಕೌತುಕ?
ನಾವೇನು ಇಲ್ಲಿಗೆ ಬಂದದ್ದು ಹೊಸತೆ, ಆದ್ರೆ ಈ ರೀತಿಯಾದ ವ್ಯತ್ಯಾಸ ಇತ್ತ? ನಿನ್ನೆ ಇಷ್ಟು ಬೆಳಕಿನ ವ್ಯವಸ್ಥೆ ಇತ್ತ?
ನಿನ್ನೆ ಕತ್ತಲೆ ಕತ್ತಲೆ ಕತ್ತಲೆ.
ಇವತ್ತು ನೋಡಿದ್ರೆ ಬೆಳಕಿನ ವ್ಯವಸ್ಥೆ.
ಬೆಳಕಿನ ವ್ಯವಸ್ಥೆ ಮಾಡಿದವರಿಗೆ ಕೊಡ್ಬೇಕು ಇವತ್ತು.
ಸ್ವರ ಬಿಡದು ಮುಂದುವರೆದು ಬಂದೆ ಅಂತಾದ್ರೆ ಒಬ್ಬಳಕ್ಕೆ ಸೌಂದರ್ಯವತಿ ಚಿನ್ನದ ಉಯ್ಯಾಲೆಯಲ್ಲಿ ಗಾನವನ್ನು ಪಾಡ್ತಾ ಇದ್ದಾಳೆ.
ಏನು ಅಂದ, ಏನು ಚಂದ!
ಅಪ್ರತಿಮವಾದಂತಹ ಸೌಂದರ್ಯದ ರಾಶಿ.
ನೋಡಿದೆ ನೋಡಿದೆ ನೋಡಿದೆ. ಅಂಬರ ಪಥದಿಂದ ಇಳಿದು ಬಂದಂತಹ ಸ್ವರ್ಣ ಉಯ್ಯಾಲೆಯಲ್ಲಿ ಕುಳಿತುಕೊಂಡು ಇಂಪಾಗಿ ಹಾರ್ತಾ ಇದ್ದಾಳೆ ಈ ಸೌಂದರ್ಯವತಿ.
ಸರಿ.
ನೋಡುವುದಕ್ಕೆ ಕಣ್ಗಳೆರಡು ಸಾಲದು, ಹೊಗಳುವುದಕ್ಕೆ ಸಾವಿರ ನಾಲಿಗೆಯುಳ್ಳ ಆದಿಶೇಷರಿಗೂ ಅಸಾಧ್ಯ.
ಸರಿ.
ನೋಡಂತೆ ನೋಡಂತೆ. ಪರಿಮಳದ ಪುತ್ತಳಿಯು ಚೆಲುವಿನ ಕರುವಿನ ಎರಕವು ವಿಟರ ಪುಣ್ಯದ ಪರಿಣತಿಯು ಕಾಮುಕರ ಭಾಗ್ಯದ ಕಲ್ಪತರು ಫಲವು ಮನಿತಪ ಫಲವು ಲೋಕ ಸೌಂದರ್ಯ ನಿಸರ್ಗವು ನಾಗಸುಖ ಸಾಕಾರವು ಶಶಿಮೊಗದ ನಸುನಗೆಯ ಬಾಲೆ ದರ್ಪಣ ಕಪೋಲೆ ಪನ್ನಗ ಸದೃಶ ವೇಣೆ ಸುಖ ವಾಣೆ ಇವಳ ಆನಂದದ ಕಂಪು ಪೂರ್ಣ ಚಂದಿರನ ಪೆಪ್ಪು ಇವಳ ಕರ್ಣದ್ವಯ ಆಕಾರ ಕನ್ನಡ ಲಿಪಿಯು ಶ್ರೀಕಾರದಂತಿರ್ಪುದು. ಈಕೆ ಸುಂದರ ತರುಣಿ ಜನಮನ ಕರಣಿ ಕಲೆಯ ಪುಷ್ಕರಣಿ ಗುರುಭುಜದ ಭರಣಿ ಪ್ರಕಾಶದ ದ್ಯುಮಣಿ ಮಂದಗಮನೆಯ ಮಂದಹಾಸದ ವಿಲಾಸಮಂ ಕುಂದ ರದನೆಯ ಕುಂದ ದವಯವದ ಸೌಂದರ್ಯ ದಂದಮಂ ವಕ್ರ ಕುಂತಳೆಯ ವಕ್ರ ಲೋಕನದ ಭಾವದ ಬಗೆಯನ್ನು ಚಂದನ ಸುಗಂಧಿನಿಯ ಚಂದ್ರಾಸಿ ದಶಗಮಂ ಬಂಧುವೆ ದುಟಿಯಳ ಬಂಧುರದ ಸಿಂಗರವನ್ನೇನೆಂದು ಬಣ್ಣಿಸಬಹುದು.
ಸರಿ.
ಇವಳ ಕಪ್ಪಾದ ಕೇಶ ಶೃಂಗಾರ ಭರಿತ ವೇಷ ನಳಿ ತೋಳ್ಗಳ ಪಾಶ ಮರೆಸಿ ತೆನ್ನೆಯ ರೋಷ ತಡೆದರೆನ್ನನು ಈಶ ಆಗಲೆನ್ನೆಯ ಸರ್ವನಾಶ ತೋರಮುತ್ತಿನ ಹಾರಮಂ ತೊಟ್ಟು ಚಂದ್ರಮುಖಿ ಕಾರ ಕತ್ತಳೆಯುಳ ಅಡಿಡ ಲಂಕಿ ಪಣೆಗೆ ಕಸ್ತೂರಿಯಂ ಕಣ್ಗೆ ಕಾಡಿಗೆಯಂ ಕೊರಲ್ಗೆ ಹರಿನೀಲಮಣಿ ಭೂಷಣವಾದ ಸೇರಿಸಲ್ಕದು ನೈಜವಾಗಿ ಬೆರಗಾಗಿ ಬಳಿ ಕೋರೆ ದುರುಪಂ ತೆಗೆದು ಜಡಗಟ್ಟಿ ಪೊರಮಟ್ಟು ನಿರಿಗುರುಳ ಪವಳ ದರದ ಉರುತರದ ತೋಳ್ಗಳ ಕಂಬು ಗಂಟದ ತರಳ ನಯನದ ಸಂಪಗೆಯ ನಾಸಿಕದ ಪೆರೆನೊಸಲ ಹರಿಯ ಮಧ್ಯದ ಹಂಸ ಗಮನದ ಗುರು ಭುಜದ ಕರ ಪಲ್ಲವದ ಸರಸಿರುವ ಮುಖಿ ಅರರೀತಿಯವಳಂತ ವಿಟಗಾರ ನೋಡು ಸ್ಮರಣ ಗುರುಗಣೆ ಹೇಳು ನೀರು ಸರಸಿಜ ವದನೆ ಹರಿಣ ನೇತ್ರ ಚೆಲ್ವ ತರುಣೆಯ ಮನೆಯ ಒಳಗಾದ್ರೆ.
ಆಹಾ, ಆಹಾ, ಆಹಾ. ಹಸಿಯ ನಡುವಿನ ನಿನ್ನ ನಾಭಿಯ ಮುಸುಲ ಭಾಷೆಯ ತೋಳಕುಚಗಳ ವಿಷುಪ ತೊಳಗಳ ಚಾರು ಜಂಗಮ ಬೆಸವು ಕಂಗಳ ತೊಲಗಿ ಬೆಳಗುವ ಬಿಸದ ಗಂಜಿನಿಯು ಪರಮ ಪರಿಮಾಣಗಳು ಸಂಹರಿಸಿ ಮುಕ್ತ ಕೆಂದಾಬರೆಯ ಮರಿದುಂಬಗಳ ನಡವಳಿಸಿ ಸರಸ ವೀಣಾಬ್ದಿನಿ ಹಂಸೆಯ ಗರ್ವಗತಿಗಳ ಹಾಯ್ದು ಮನಸ್ಸಿಜನ ಹೊರಬಿರಿಂಚ ಸೃಜಿಸಿದನೆ ಎನ್ನುವ ಹಾಗೆ ಪ್ರಭೆ ಚೆಲುವಿಕೆಯ ಚೈತನ್ಯವು ಪರಿಮಳದ ಪುತ್ತಳಿಯೋ ವರರಸ ಸಾಕಾರ ಸೌರಭವು ಮನ್ಮಥನ ವಿಜಯ ಧ್ವಜವು ಭೂಲರಣೆ ಮೌಕ್ತಿಕದ ಮಣಿಯೋ ಸಾಸಿರ ಶಿರನಾಥ ಶೇಷನ ಶಿರದಲಚೆಯ ಮಾಣಿಕ್ಯವು ವಸುಮತಿಗೆ ಸಮ ಸೀಮಂತದ ಮಣಿಯೋ ಎನ್ನುವ ಹಾಗೆ ಕಂಗೊಳಿಸ್ತಾ ಇದ್ದಾಳೆ. ಕೋಟಿ ಸೂರ್ಯ ಏಕಕಾಲದಲ್ಲಿ ಧರೆಗಿಳಿದು ಬಂದು ಉದಯಿಸಿದ್ರೆ ಯಾವ ರೀತಿಯಾದಂತಹ ಪ್ರಭೆ ಗೋಚರಿಸ್ತದೋ ಅಂತಹ ಪ್ರಭೆ ಗೋಚರಿಸ್ತಾ ಇದೆ.
ಯಾರನ್ನ ಇವಳು?
ಯಾರಾಗಿರಬಹುದು?
ಇವಳವಳೆ.
ಯಾರು?
ಲಕ್ಷ್ಮಿ.
ಲಕ್ಷ್ಮಿ.
ಹೌದು.
ಸಮುದ್ರ ಮಥನದ ಕಾಲದಲ್ಲಿ ಹುಟ್ಟಿಕೊಂಡವಳು. ನಿನಗೇನು ಬೇಕು? ನಿನಗೇನು ಬೇಕು?
ಏನು ಬೇಡ
ಅಂತ ಕೇಳಿದಂತಹ ಸಂದರ್ಭದಲ್ಲಿ ವಕ್ಷಸ್ಥಳದಲ್ಲಿ ಜಾಗವನ್ನು ಕೊಟ್ಟಿದ್ದಾನೆ ಶ್ರೀಮನ್ನಾರಾಯಣ. ಅಷ್ಟು ಒಳ್ಳೆಯ ಜಾಗ ಬಿಟ್ಟು ಈ ಕಾಂತಾರಕ್ಕೆಲ್ಲ ಬರ್ಲಿಕ್ಕಿಲ್ಲ.
ಕಾಂತಾರ ನೋಡ್ಲಿಕ್ಕೆ ಇನ್ನೊಮ್ಮೆ ಬರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ.
ಅವಳ ವಿಷಯ ಬಿಡು. ಇನ್ನೊಬ್ಬಳಿದ್ದಾಳಲ್ಲ, ಅವಳೇ ಉಮೆ.
ಯಾರವಳು? ಯಾರು?
ಉಮೆ.
ಉಮೆ.
ಪಾರ್ವತಮ್ಮ.
ಪಾರ್ವತಮ್ಮನ ಒಮ್ಮೆ ನೋಡಿ ಬರ್ತೇನೆ.
ಅವಳೇ. ನೋಡಿ ಬಾ.
ಏ ತಮ್ಮ, ನೀನು ಹೇಳಿದ ಹಾಗೆ ಇದು ಪಾರ್ವತಮ್ಮ ಅಲ್ಲ ಆಯ್ತಾ?
ಏನು? ಅದು ಹೇಗೆ?
ಹಣೆಯಲ್ಲಿ ದೊಡ್ಡ ಬೊಟ್ಟಿಲ್ಲ ಅಂತ.
ಈಗ ದೊಡ್ಡ ಬೊಟ್ಟಿಲ್ಲದಿದ್ರೆ ಪಾರ್ವತಮ್ಮ ಅಲ್ವಾ?
ಲೋಕಕ್ಕೆ ಆದರ್ಶ ಅಲ್ವೇನೋ ದೊಡ್ಡ ಬೊಟ್ಟು.
ಈಗ
ಈಗ ಹೀಗೆ ಹೋಗಿ ನೋಡಿದ್ರೆ ಬೊಟ್ಟು ಕಾಣುದಿಲ್ಲ.
ಬೊಟ್ಟು ಕಾಣ್ಲಿಕ್ಕೆ ಇಲ್ಲ.
ಹೌದಲ್ವಾ?
ಕೆಂಪಿದಂತೂ ಇಲ್ವೇ ಇಲ್ಲ.
ಇಲ್ವೇ ಇಲ್ಲ. ಒಬ್ಬಳಿಗೆ ಅಂಗವನಿತ್ತ, ಹೆಣ್ಣೆಂಬ ಬಿತ್ತ.
ಇನ್ನೊಬ್ಬಳನ್ನು ಶಿರದಲ್ಲಿ ಬತ್ತ, ಶಂಕರ ಶಂಕರೆಯನ್ನು ಕಳುಹಿಸುವುದಕ್ಕೆ ಸಾಧ್ಯವೇ ಇಲ್ಲ.
ಶಂಕರ್ ಇನ್ನು ಬರ್ಲಿಕ್ಕೆ ಇಲ್ಲ.
ಬರ್ಲಿಕ್ಕಿಲ್ಲ. ಅವಳ ವಿಷಯ ಬಿಡುವ. ಇನ್ನೊಬ್ಬಳಿದ್ದಾರಲ್ಲ, ಸೌಂದರ್ಯವತಿಯರಲ್ಲಿ ಅತಿ ಸೌಂದರ್ಯವತಿ ಯಾರು ಅಂತ ಕೇಳಿದ್ರೆ, ಆಕಾಶದಲ್ಲಿ ನಕ್ಷತ್ರಗಳ ಮಧ್ಯೆ ಚಂದ್ರವನ್ನು ಹೇಗೆ ಶೋಭಿಸುತ್ತಾರೋ ಅದೇ ರೀತಿ ಮೂರು ಲೋಕದ ಸೌಂದರ್ಯವತಿಯರನ್ನು ಒಟ್ಟಾಗಿ ಸೇರಿಸಿದ್ರೆ ಅದರಲ್ಲಿ ಎದ್ದು ಕಾಣುವವಳೇ ಆರತಿಯೇ.
ಯಾರು? ಯಾರು?
ಆರತಿಯೇ.
ಆರತಿ?
ಏ, ಆರತಿ ಅಲ್ಲ ಪುಣ್ಯಾತ್ಮ.
ಯಾವ ಆರತಿಯ? ಮತ್ತೆ?
ಆರತಿ ಇವಳೇ.
ರತಿ. ಅವರದ್ದೊಂದು ಮೇಳವೇ ಇದೆ.
ಯಾವುದು?
ಕಾಮರತಿಯರ ಮೇಳ. ಸತಿಯ ಬಿಟ್ಟಿರಲಾರ ಸುಪ್ರೇಮ. ಎಡಭಾಗದಲ್ಲಿ ಮನ್ಮಥ ಇಲ್ಲ. ಹಾಗಾಗಿ ಕಾಮರತಿಯರ ಮೇಳ ಇದಲ್ಲ.
ಕಾಮರತಿ.